Welcome back to my YouTube channel. Hi ಎಲ್ಲರಿಗೂ. ಬೆಳಗ್ಗೆ ಅರ್ಲಿ ಮಾರ್ನಿಂಗ್ 4:30ಗೆ ನನಗೆ ಬ್ರೈಡಲ್ ವರ್ಕ್ ಇತ್ತು. ಸೊ ನಾನು 4ಗೆ ಎದ್ದು ರೆಡಿಯಾಗಿದ್ದೆ. ಇವರು ನನ್ನ ಬ್ಯೂಟಿಫುಲ್ ಬ್ರೈಡ್ ಚಂದು ಅಂತ. ಇವರು ನಮ್ಮ ಮನೆ ಪಕ್ಕನೇ ಇರೋದು. ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ನನ್ನ ವರ್ಕ್ನ ನೋಡಿ ಇಷ್ಟಪಟ್ಟು ಇವರು ಮೇಕಪ್ಗೆ ಬುಕ್ ಮಾಡ್ಕೊಂಡಿದ್ರು. ಒನ್ ಮಂತಿಗೆ ಮುಂಚೆನೇ ಬುಕ್ ಆಗಿದ್ದರು. ಇವರ ವೆಡ್ಡಿಂಗ್ ಬಂದು ಟೆಂಪಲಲ್ಲಿ ಸಿಂಪಲ್ ಆಗಿದ್ದಿದ್ದರಿಂದ ಬರೀ ಮುಹೂರ್ತಮ್ ಲುಕ್ಕಿಗೆ ಮಾತ್ರ ನನ್ನನ್ನು ಬುಕ್ ಮಾಡ್ಕೊಂಡಿದ್ರು. ಮತ್ತು ಇನ್ನೊಂದು ಏನಂದರೆ, ಇವ್ರ ಹಸ್ಬೆಂಡ್ಗೆ ಬಂದು ಮೇಕಪ್ ಅಂದರೆ ತುಂಬ ಏನು ಇಷ್ಟ ಇಲ್ಲ. ಸೊ ಮೇಕಪ್ಗೆ ಬುಕ್ ಮಾಡ್ಕೊಳ್ಳೋಕೆ ಬಂದಾಗಲೇ ಅವ್ರು ಹೇಳಿಬಿಟ್ಟಿದ್ರು, ನಮ್ಮ ಹುಡುಗಿ ನಮ್ಮ ಹುಡುಗಿ ಥರನೇ ಕಾಣಿಸ್ಬೇಕು ಅಂತ. ಅವರು ಕೇಳಿದ ರೀತಿಯೇ ನಾನು ಮೇಕಪ್ನ ಬೇಸ್ ಆಗಿರ್ಬೋದು, I makeup ಮತ್ತು ಲಿಪ್ಸ್ ಎಲ್ಲನೂ ಕೂಡ ಅವ್ರಿಗೆ ಇಷ್ಟ ಆಗೋ ರೀತಿಯೇ ಮಾಡಿಕೊಟ್ಟೆ. ಐ ಮೇಕಪ್ಪಲ್ಲಿ ಬಂದು ಸಾಫ್ಟ್ ಗ್ಲ್ಯಾಮ್ ಲುಕ್ ಕೊಟ್ಟೆ. ಸ್ವಲ್ಪ ಗೋಲ್ಡನ್ ಗ್ಲಿಟರ್ಸ್ ಹಾಕಿದ್ದೆ, ಯಾಕೆಂದರೆ ಸ್ಯಾರಿ ಕಲರ್ ಬಂದು ಗೋಲ್ಡ್ ಇರುತ್ತೆ ಅಂತ ಹೇಳ್ಬಿಟ್ಟು ಗೋಲ್ಡ್ ಗ್ಲಿಟರ್ಸ್ ಹಾಕಿದ್ರಿಂದ I makeup ಕೂಡ ನ್ಯಾಚುರಲಾಗಿ ಚೆನ್ನಾಗಿ ಬಂದಿತ್ತು. ಬಟ್ ಫೌಂಡೇಶನ್ ಬೇಸ್ನ ಬಂದು ಚಂದುನ ಕೇಳಿನೇ ಅಪ್ಲೈ ಮಾಡಿಕೊಟ್ಟೆ. ಅವ್ರು ಎಷ್ಟಕ್ಕೆ ಹ್ಞೂ ಅಂದರು ಅಷ್ಟಕ್ಕೆ ಮಾತ್ರ ನಾನು ಸ್ಟಾಪ್ ಮಾಡಿದ್ದೆ. ಫುಲ್ ಕಂಪ್ಲೀಟಾಗಿ ನ್ಯಾಚುರಲಾಗಿ ರಿಚ್ ಆಗಿ ಚೆನ್ನಾಗಿ ಬಂದಿತ್ತು ಮೇಕಪ್. ನೀವು ನೋಡ್ತಾ ಇದ್ದೀರಾ, ಸೆಟ್ಟಿಂಗ್ ಸ್ಪ್ರೇ ಮಾಡಿ ಬಿಟ್ಟಿದ್ದೀನಿ. ನೆಕ್ ಏರಿಯಾ ಕೂಡ ನಾನು ಇನ್ನೂ ಕವರ್ ಮಾಡಿರಲಿಲ್ಲ, ಬಟ್ ಆದ್ರೂ ಅಲ್ಟಿಮೇಟಾಗಿ ಕಾಣಿಸ್ತಿದೆ. ಹೇರ್ ಪ್ರಿಪ್ರೇಷನ್ಸ್ ಎಲ್ಲ ಆಗಿದ್ದರಿಂದ ಮೇಕಪ್ನ ಬೇಗ ಬೇಗ ಕಂಪ್ಲೀಟ್ ಮಾಡಿ ನಾನು ನೆಕ್ಸ್ಟ್ ಹೇರ್ ಸ್ಟೈಲ್ಗೆ ಮೂವ್ ಆನ್ ಆದೆ. ಆ್ಯಸ್ ಯೂಶ್ವಲ್ ಫ್ರಂಟ್ ವೇರಿಯೇಷನ್ನ ಕಂಪ್ಲೀಟ್ ಮಾಡಿ ಬ್ಯಾಕ್ ಸೈಡ್ ಬಂದು ಮುಹೂರ್ತಮ್ ಹೇರ್ ಸ್ಟೈಲ್ನ ಮಾಡಿಕೊಟ್ಟೆ. ಫೈನಲ್ ಔಟ್ಕಮ್ ಬಂದು ತುಂಬ ಚೆನ್ನಾಗಿ ಬಂದಿತ್ತು. Sari draping, makeup, hair style ಎಲ್ಲ ಪರ್ಫೆಕ್ಟಾಗಿ ಬಂದಿತ್ತು. ಅವ್ರಿಗೆ ಅವ್ರ ಮನೆಯವ್ರಿಗೆಲ್ಲ ತುಂಬಾ ಇಷ್ಟ ಆಯಿತು. ಕಂಪ್ಲೀಟಾಗಿ ಲೋ ಲೈಟ್ ಇದ್ದರೂ ಕೂಡ ಮೇಕಪ್ ತುಂಬ ಚೆನ್ನಾಗಿ ಕಾಣಿಸ್ತಿದೆ, ನೀವೇ ನೋಡ್ತಿದ್ದೀರಲ್ಲ. ಇವರ ಧಾರೆ ಬೇಗ ಬಿದ್ದಿದ್ದರಿಂದ ತುಂಬ ಬೇಗನೆ ರೆಡಿ ಆದರು. ನೆಕ್ಸ್ಟ್ ಇವ್ರ ಮೇಕಪ್ ಕಂಪ್ಲೀಟ್ ಮಾಡಿ ನಾವು ಅಲ್ಲಿಂದ ಮನೆಗೆ ಮೂವ್ ಆಗ್ತೀವಿ. ನೆಕ್ಸ್ಟ್ ಮನೆಗೆ ಹೋಗಿ ರೆಸ್ಟ್ ಮಾಡೋಣ ಅಂತ ಹೇಳಿ ಡ್ರೆಸ್ ಚೇಂಜ್ ಎಲ್ಲ ಮಾಡಿದೆ. ಮಾಡಿದ ತಕ್ಷಣ ಮತ್ತೆ ಹುಡುಗನ ಮೇಕಪ್ಗೆ ಕರೀತಾರೆ ನಮ್ಮನ್ನು. ನಂದು ಆಲ್ರೆಡಿ ಡ್ರೆಸ್ ಚೇಂಜ್ ಆಗಿರುತ್ತೆ, ಮನೆ ಪಕ್ಕನೇ ಅಲ್ವಾ ಅಂತ ಹೇಳಿ ಹಾಗೆ ಹೋಗಿ ಲೈಟಾಗಿ ಅವ್ರು ಕೇಳಿದ ರೀತಿಯೇ ಸ್ವಲ್ಪ ಮೈಲ್ಡಾಗಿ ಟಚಪ್ ಮಾಡಿಕೊಡ್ತೀನಿ. ಆ್ಯಂಡ್ ಫೈನಲಾಗಿ ಧೋತಿ ಡ್ರೇಪಿಂಗ್ನ ಮಾಡಿಕೊಡ್ತೀನಿ. ಪ್ಲೀಸ್ ಯಾರೇ ಧೋತಿ ಸೆಲೆಕ್ಟ್ ಮಾಡಬೇಕಾದ್ರೂ ಸ್ವಲ್ಪ ಡಬಲ್ ಸೈಜ್ ಇರೋ ಧೋತೀಸ್ನ ತೊಗೊಳ್ಳಿ, ಕಚ್ಚೆ ಪಂಚೆ ಡ್ರೇಪ್ ಮಾಡೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಇವರ ಧೋತಿ ಬಂದು ಸ್ವಲ್ಪ ಶಾರ್ಟ್ ಇತ್ತು, ಬಟ್ it's okay, ನಾನು ಅಡ್ಜಸ್ಟ್ ಮಾಡಿ ನೀಟಾಗಿ ಕಾಣಿಸೋ ಥರ ಮಾಡಿಕೊಟ್ಟಿದ್ದೆ. ಇವ್ರಿಗೆ ಮೇಕಪ್ ಸ್ವಲ್ಪನೂ ಇಷ್ಟ ಇಲ್ದೇ ಇರೋ ಕಾರಣ ತುಂಬ ಲೈಟಾಗಿ ಮೇಕಪ್ನ ಮಾಡಿಕೊಟ್ಟಿದ್ದೆ ನಾನು. ಫೈನಲಾಗಿ ಗ್ರೂಮ್ ಮೇಕೋವರ್ ಬಂದು ಈ ರೀತಿ ಇತ್ತು. ನಂತರ ನಾನು ಈ ಮೇಕಪ್ನ ಮುಗಿಸಿ ಮದುವೆ ಕರೆದಿದ್ರು ಅಂತ ಹೇಳಿ ರೆಡಿ ಆಗಿಬಿಟ್ಟು ಮದುವೆಗೆ ಹೋಗ್ತೀನಿ.
ನನ್ನ ಜೊತೆ ನಮ್ಮ ಅಕ್ಕನೂ ಬಂದಿದ್ದರು. ನಾವಿಬ್ಬರು ಒಟ್ಟಿಗೆ ಮದುವೆಗೆ ಹೋಗ್ತೀವಿ. ನೆಕ್ಸ್ಟ್ ಟೆಂಪಲ್ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ಟಿಫನ್ ಮಾಡಿಕೊಂಡು ಹುಡುಗಿ ಬರೋದನ್ನ ವೆಯ್ಟ್ ಮಾಡ್ತಿದ್ದೆ. ನನಗೆ ಒಂದೇ ಟೈಮ್ ಮೇಕಪ್ಗೆ ಹೇಳಿದ್ದು, ಬಟ್ ಆದರೂ ನಮ್ಮ ಬ್ರೈಡ್ ಅಲ್ವಾ, ಮನ್ಸು ತಡಿದಾನೆ ಟಚಪ್ಗೆ ಏನೇನು ಐಟಮ್ ಬೇಕು ಅದನ್ನು ತಗೊಂಡೋಗಿದ್ದೆ. ತುಂಬ ಕುಂಕುಮ ಅರಿಶಿನ ಎಲ್ಲ ಜಾಸ್ತಿ ಹಾಕ್ಬಿಟ್ಟಿದ್ರು. ಸೊ 2-3 ಸಲ ಕರೆದೆ, ಆಮೇಲೆ ನಮ್ಮ ಹುಡುಗಿ ಬಂದಳು. ಬಂದ್ಬಿಟ್ಟು ಸ್ವಲ್ಪ ಲೈಟಾಗಿ ಟಚಪ್ನ ಮಾಡಿದೆ. ನೆಕ್ಸ್ಟ್ ಅಲ್ಲಿಂದ ಹುಡುಗ ಹುಡುಗಿಗೆ ವಿಶ್ ಮಾಡಿಬಿಟ್ಟು ನಾವು ಅಲ್ಲಿಂದ ರಿಟರ್ನ್ ಆಗ್ತೀವಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ಲೈಕ್ ಮಾಡಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಇದೇ ರೀತಿ ಮೇಕಪ್ ನಿಮಗೂ ಬೇಕು ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನಲ್ಲಿ ನಂಬರ್ ಹಾಕಿರ್ತೀನಿ, ಆ ನಂಬರ್ಗೆ ಕಾಲ್ ಆರ್ ವಾಟ್ಸಪ್ನ ಮಾಡಿ ನಿಮ್ಮ ಡೇಟ್ಗಳನ್ನ ಬುಕ್ ಮಾಡ್ಕೊಳ್ಳಿ. ಮುಂದಿನ ವ್ಲಾಗಲ್ಲಿ ಸಿಗೋಣ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.